Hello everyone, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಶುರುವಿನಲ್ಲಿ ಆಕಾಶ್ ಕಾಣಿಸ್ತಿಲ್ಲ ಅಂತ ಗೌತಮ್ ಅವ್ರ ಹತ್ರ ಭೂಮಿಕಾ ಅವ್ರು ಹೇಳ್ತಾರೆ. ಈ ಕಡೆ ಗೌತಮ್ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಮತ್ತೆ ಆನಂದ್ ಅವರು ಇವಾಗ ಊರಿಗೆ ಹೋಗ್ತಾ ಇದೀವಿ, ಇವಾಗ ಆಕಾಶ್ ಇಲ್ಲ ಅಂದ್ರೆ ತುಂಬಾನೇ ಟೆನ್ಷನ್ ಆಗ್ತಿದೆ. ಅದಕ್ಕೆ ಗೌತಮ್ ಅವರು ಊರ್ ಬಿಟ್ಟು ಹೋಗ್ತಿದ್ದಾರೆ, ನನ್ ಮಾತಾಡಿದಕ್ಕೆ ಆ ತರ ಬೇಜಾರ್ ಮಾಡ್ಕೊಂಡಿದಾರ. ಅಲ್ಲಿ ಅವರು ಅಕ್ಕ ಅಕ್ಕ ಅವರೇ, ನಮ್ಗೆ ಯಾಕೋ ಅನ್ಸುತ್ತೆ ಮಧ್ಯರಾತ್ರಿ ಬಂದು ಯಾರೋ ನಮಗೆ ತೊಂದರೆ ಕೊಡ್ತಿದ್ರಲ್ಲ, ಅವರೇ ಆಕಾಶ್ನ ಕಿಡ್ನಾಪ್ ಮಾಡ್ತಿರ್ಬೇಕು. ಪದೇ ಪದೇ ಅವ್ರು ನಮ್ಮನ್ನೇ ಫಾಲೋ ಮಾಡ್ತಿದ್ರು, ನಂಗೆ ಯಾಕೋ ಆಕಾಶ್ನ ಅವರೇ ಕಿಡ್ನಾಪ್ ಮಾಡಿ ಮಾಡಿರ್ಬೇಕು ಅಂತ ಅನ್ಸುತ್ತೆ. ಆಗ ಭೂಮಿಕಾ ಅವರು ಇಲ್ಲ, ಆಕಾಶ್ಗೆ ಏನು ಆಗೋದಕ್ಕೆ ನಾನ್ ಬಿಡೋದಿಲ್ಲ, ಸುಮ್ಮನೆ ರೂಮಲ್ಲಿ. ಅದೇ ಟೈಮ್ಗೆ ಭೂಮಿಕಾ ಅವ್ರಿಗೆ ಎಮ್ ಎಲ್ ಎ ನೆನಪಾಗ್ತಾರೆ. ಆಗ ಭೂಮಿಕಾ ಅವರು ಟೀಚರ್ಸ್ ಎಲ್ಲ ಹೇಳಿದನ್ನೆಲ್ಲ ನೆನ್ಪು ಮಾಡ್ಕೊಂತಾರೆ, ಹೌದು ಅವ್ನ್ ಸರಿಗಿಲ್ಲ. ಆಗ ಭೂಮಿಕಾ ಅವ್ರಿಗೆ ಹೌದು ಆಕಾಶ್ನ ಅವರೇ ಕಿಡ್ನಾಪ್ ಮಾಡಿರ್ಬೋದಾ ಅಂತ ತುಂಬಾ ಅನುಮಾನ ಬರುತ್ತೆ. ಏನ್ ತಪ್ಪು ಮಾಡ್ದೆ, ನಾನು ಒಳ್ಳೇದನ್ನೇ ಮಾಡಿದೀನಿ ಅಲ್ವಾ, ಆ ಎಮ್ ಎಲ್ ಎ ಈ ತರ ಮಾಡಿದ್ದಾನೆ, ನನ್ ಮಗನ್ನೇ ಕಿಡ್ನಾಪ್ ಮಾಡಿದ್ದಾನಲ್ಲ, ಅವ್ನ್ಗೇನ್ ಲಾಭ ಸಿಗುತ್ತೆ ಈ ತರ ಮಾಡಿದ್ದಾನಲ್ಲ, ಆ ಎಮ್ ಎಲ್ ಎನ ಎಲ್ಲಿ ಹುಡುಕ್ಲಿ ಈಗ, ಏನ್ ಮಾಡ್ಲಿ ನಾನು, ಯಾಕೆ ಈ ರೀತಿ ಅವನು ಕಿಡ್ನಾಪ್ ಮಾಡಿದ್ದಾನೆ ಅಂತ ನನಗೆ ಗೊತ್ತಾಗ್ತಾನೆ ಇಲ್ವಲ್ಲ, ಏನ್ ಮಾಡೋದು ಈಗ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ ಭೂಮಿಕಾ ಅವರು. ಆಗ ಮಲ್ಲಿ ಅವರು ಅಕ್ಕವ್ರೆ ನಾವೆಲ್ಲ ಕಡೆ ಆಕಾಶ್ನ ಹುಡ್ಕೋಣ ಬಿಡಿ ಅಕ್ಕವ್ರೆ, ಸಿಗ್ತಾನೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವ್ರಿಗೆ ಶಕುಂತಲಾ ಅವ್ರು ನೆನಪಾಗ್ತಾರೆ. ಆದ್ರೂ ಗೌತಮ್ ಅವರು ಇಲ್ಲಿ ಬಂದಿರೋದು ಅವರಿಗೆ ಗೊತ್ತಾಗಿ ಇಲ್ಲಿ ನನ್ನ ಜೊತೆ ಇದ್ದಾರೆ ಅಂತ ಅನ್ಕೊಂಡಿದಾರೇನೋ. ಇಲ್ಲಿ ಶಾಕುಂತಲಾ ಮತ್ತೆ ಎಮ್ ಎಲ್ ಎ ಇಬ್ರು ಸೇರ್ಕೊಂಡು ಕಿಡ್ನಾಪ್ ಮಾಡಿದಾರ ಅಂತ ತುಂಬಾನೇ ಅನುಮಾನ ಮಾಡ್ಕೋತಾರೆ. ಕಡೆ ಗೌತಮ್ ಅವರು ಕೂಡ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಏನೋ ಆನಂದ, ಇದು ನನ್ನ ಮಗನ ಮೇಲೆ, ಪುಟ್ಟ ಆ ಮಗು ಮೇಲೆ ಯಾರಿಗೂ ಅಷ್ಟೊಂದು ದ್ವೇಷ ಇದೆ, ಈ ತರ ಕಿಡ್ನಾಪ್ ಮಾಡಿದಾರಲ್ಲ ಕೊಡೋ, ನಂಗೆ ಯಾಕೋ ಅನ್ಸುತ್ತೆ ಹಾಗೆ ಯಾರಾದ್ರೂ ಏನಾದ್ರೂ ಮಾಡಕ್ ಹೊರಟಿದಾರಾ, ಏನಾಗಿದೆ, ಇವ್ರು ಏನ್ ಮಾಡಿದಾರೆ ಗೆಳೆಯ, ಆ ಹುಡ್ಗ ಏನ್ ಮಾಡಿದಾನೆ ನನ್ ಮಗ, ಗೌತಮ್ ಅವರು ಆನಂದ್ ಹತ್ರ ಹೇಳ್ತಾ ಇರ್ತಾರೆ. ಆಗ ಅದೇ ಟೈಮ್ಗೆ ಗೌತಮ್ ಅವ್ರಿಗೆ ಮಲ್ಲಿ ಅವರು ಕಾಲ್ ಮಾಡ್ತಾರೆ. ಅದು ಬಾವರೇ, ನಂಗೆ ಎಮ್ ಎಲ್ ಎ ಅವ್ರ ಮೇಲೆ ತುಂಬಾನೇ ಅನುಮಾನ ಇದೆ, ಮಗ ಸ್ಕೂಲಲ್ಲಿ ಏನೇನ್ ಮಾಡಿದ ಎಲ್ಲಾನು ಗೌತಮ್ ಅವ್ರ ಹತ್ರ ಹೇಳ್ತಾರೆ. ಆ ಹುಡುಗ ಸಿಗರೇಟ್ ಸೇದಿದ, ಆಮೇಲೆ ಅವ್ರ ಅಪ್ಪನ್ನ ಕರೆಸಿದ್ದಕ್ಕೆ ಅವರಪ್ಪ ನಿಮ್ ನೀವು ನನ್ನ ಮಗನ ವಿಷಯಕ್ಕೆ ಬರಬೇಡಿ, ಜೀವಕ್ಕೆ ನಾನು ಅಪಾಯ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದ ಅಂತ ಅವರು ಗೌತಮ್ ಅವ್ರ ಹತ್ರ ಎಲ್ಲ ವಿಷಯನ ವಿವರವಾಗಿ ಹೇಳಿರ್ತಾರೆ. ಇಲ್ಲ ಬಾವೋರೆ, ಅವರೇ ನಮ್ಗೆ ಕಿಡ್ನಾಪ್ ಮಾಡಿರ್ತಾರೆ, ಆದ್ರೂ ಮಾಡಿ ಆಕಾಶ್ನ ಕಾಪಾಡಿ ಬಾವೋರೆ ಅಂತ ತುಂಬಾ ಕಣ್ಣೀರ್ ಹಾಕ್ತಾರೆ ಮಲ್ಲಿ ಅವರು. ಗೌತಮ್ ಅವರು ತಲೆ ಕೆಡ್ಸ್ಕೋಬೇಡ ಮಲ್ಲಿ, ನಾನು ಆಕಾಶ್ನ ಕರ್ಕೊಂಡ್ ಬಂದೇ ಬರ್ತೀನಿ. ಗೌತಮ್ ಅವರು ಆ ಎಮ್ ಎಲ್ ಎಗೆ ಎಷ್ಟು ಧೈರ್ಯ ಇರ್ಬೋದು, ನನ್ನ ಮಗನ್ನೇ ಮುಟ್ಟಿದಾನಲ್ಲ ಅವನು. ಆಗ ಗೌತಮ್ ಅವರು ಇಲ್ಲ, ನನ್ನ ಮಗ ಇಲ್ಲೇ ಎಲ್ಲೋ ಇದ್ದಾನೆ ಅಂತ ಆದಷ್ಟು ಬೇಗ ಹುಡ್ಕೋಬೇಕು ಅಂತ ಹುಡುಕ್ತಾ ಇರ್ತಾರೆ. ಗೌತಮ್ ಅವ್ರಿಗೆ ಬಾಸು ನಿಮ್ಮ ಮಗನ ಯಾರೋ ಕಿಡ್ನಾಪ್ ಮಾಡಿ ಇಲ್ಲಿ ಬಚ್ಚಿಟ್ಟಿದ್ದಾರೆ ಅಂತ ಕಾಲ್ ಮಾಡ್ತಾರೆ. ಇಟ್ಟಿದ್ದಾರೆ ಅಂತ ಕೇಳಿದಾಗ ಎಲ್ಲವನ್ನು ವಿವರವಾಗಿ ಹೇಳ್ತಾರೆ. ಆಗ ಸರಿ ಸರಿ ನಾನು ಈಗಲೇ ಬರ್ತೀನಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಬಾ ಆನಂದ ಗೆಳೆಯ, ನನ್ನ ಈ ಥರ ಕಿಡ್ನಾಪ್ ಮಾಡಿದ್ದಾರೆ, ಅಲ್ಲಿಟ್ಟಿದ್ದಾನಂತೆ, ಮಗನ್ನೇ ಅವನು ಕಿಡ್ನಾಪ್ ಮಾಡಿದ್ದಾನೆ, ಅವನಂತೂ ನಾನು ಸಾಯಿಸದೆ ಸುಮ್ಮನೆ ಬಿಡಲ್ಲ, ಅವನಿಗೆ ಏನಾದರೂ ಒಂದು ಮಾಡಲೇಬೇಕು ಅಂತ ಹೇಳ್ತಾರೆ. ಅದರಲ್ಲೂ ನನ್ನ ಮಗನ್ನ ಕಿಡ್ನಾಪ್ ಮಾಡೋಷ್ಟು ಧೈರ್ಯನ ನನ್ನ ಕಿಡ್ನಾಪ್ ಮಾಡಿದ್ದಾನಲ್ಲ ಎಮ್ ಎಲ್ ಎಗಂತೂ ನಾನು ಸುಮ್ಮನೆ ಬಿಡಲ್ಲ. ಭೂಮಿಕಾ ಅವ್ರಿಗೆ ಫೋನ್ ಬರುತ್ತೆ. ಭೂಮಿಕಾ ಅವರು ಯಾರು ಯಾರು ಅಂತ ಕೇಳಿದಾಗ ಯಾರು ಅಂತ ಕೇಳ್ತಿದ್ಯಾ, ಇಷ್ಟು ಬೇಗ ನೀನು ನಾನು ಮರ್ತೋದ್ನಾ? ಆಗ ಭೂಮಿಕಾಗೆ ಎಮ್ ಎಲ್ ಎ ಅಂತ ಗೊತ್ತಾಗಿ ನೀವು ಯಾಕೆ ನಂಗೆ ಕಾಲ್ ಮಾಡಿದ್ದೀರಾ ಅಂತ ಕೇಳ್ತಾರೆ. ಅಯ್ಯೋ, ಮಗನ್ನ ದೂರ ಮಾಡಿಕೊಂಡು ಎಷ್ಟು ಬೇಜಾರಾಗ್ತಿದೆಯಾ ಅಲ್ವಾ, ನೋಡು ಕೂಡ ಅಷ್ಟೇ ಬೇಜಾರಿದೆ. ಮಗನ್ನ ಸ್ಕೂಲಿಂದ ಹೊರಗಡೆ ಹಾಕಿದ್ಯಾ, ಅದಕ್ಕೆ ತಾನೇ ನಿನ್ನ ಮಗನ ನಾನು ಕಿಡ್ನಾಪ್ ಮಾಡಿರೋದು. ಮಗನ ನಾನೇ ಒಂದೇ ಸುಖ ಹೊಡೆದಿಲ್ಲ, ನೀನು ಯಾರು ಹೊಡೆಯೋದಕ್ಕೆ? ಪರಿಣಾಮ ನಿಂಗೆ ಎಷ್ಟು ಅನುಭವಿಸ್ತೀಯ ನೋಡ್ತಾ ಇರು ಅಂತ ಎಮ್ ಎಲ್ ಎ ಅವರು ಫೋನ್ ಮಾಡಿ ಏನೋ ಬೈತಾನೆ ಇರ್ತಾನೆ ಭೂಮಿಕಾ ಅವ್ರಿಗೆ. ಎಮ್ ಎಲ್ ಎ ಅವರು ನಿಂಗೆ ಬೇಕು ಅಂದರೆ ಒಂದು ಲೆಟರ್ ಬರೆದು ಕೊಡು, ನನ್ನ ಮಗ ಏನು ಸಿಗರೇಟ್ ಸೇದಿಲ್ಲ, ನಾನು ಇನ್ನೊಂದ್ಸತಿ ಅವನಿಗೆ ಹೊಡೆಯೋದಿಲ್ಲ ಅಂತ ಎಲ್ಲರೂ ವಿವರವಾಗಿ ಲೆಟರಲ್ಲಿ ಬರೆದು ಕೊಡು ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು ಇಲ್ಲ, ನಾನು ಸುಳ್ಳು ಹೇಳಲ್ಲ, ನಾನು ನಿಜಾನೇ ಹೇಳ್ತಿರೋದು, ಯಾವುದೇ ಕಾರಣಕ್ಕೂ ಲೆಟರ್ ಬರ್ದು ಕೊಡಲ್ಲ ಅಂತ ಭೂಮಿಕಾ ಅವ್ರು ಹೇಳ್ತಾರೆ. ಬಿಡು, ನಿನ್ನ ಮಗನ ಜೀವ ಆರೆ ಹೋಗುತ್ತೆ ಅಂತ ಎಮ್ ಎಲ್ ಎ ಅವ್ರು ಹೇಳ್ತಾರೆ. ಕಡೆ ಆಕಾಶ್ ಮತ್ತೆ ಗೌತಮ್ ಅವರು ಮತ್ತೆ ಗೌತಮ್ ಅವರು ಆಕಾಶ್ ಇರುವ ಜಾಗಕ್ಕೆ ಹುಡ್ಕೊಂಡು ಬಂದಿರ್ತಾರೆ. ಆಕಾಶ್ನ ಕಟ್ಟಾಕಿರೋದನ್ನ ನೋಡಿ ಗೌತಮ್ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಎಷ್ಟು ಧೈರ್ಯ ಇದೆ ಅವ್ರಿಗೆ, ನನ್ನ ಮಗನೇ ಕಟ್ಟಾಕಿದಾರಲ್ಲ ಅಂತ ಹೇಳ್ತಾನೆ. ಆಗ ಎಮ್ ಎಲ್ ಎ ಯಾಕೋ ಎಷ್ಟು ಧೈರ್ಯನ ನಿಂಗೆ ಅಂತ ಕೇಳ್ತಾರೆ. ರೌಡಿಗಳೆಲ್ಲ ಏಯ್ ಅಲ್ಲೇ ಇರು ನೀನು, ಯಾರು ನೀನು, ಯಾರು ನೀನು ಅಂತ ಹೇಳ್ತಾರೆ. ಆಕಾಶ್ ವಾವ್ ಅಂಕಲ್ ಅಂಕಲ್ ಬಂದಿದ್ದಾರೆ ಅಂತ ತುಂಬಾನೇ ಖುಷಿ ಆಗ್ತಾನೆ. ಗೌತಮ್ ಅವರು ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾನಿದ್ದೀನಿ ಜೂನಿಯರ್. ಆಗ ಗೌತಮ್ ಅವರು ಎಲ್ಲರಿಗೂ ಒಂದೊಂದು ಕೊಟ್ಟು ಒದೆಗಳನ್ನ ಕೊಟ್ಟು ಎಲ್ಲರೂ ಒಂದೊಂದು ಮೂಲೆ ಸೇರ್ಕೊಂತಾರೆ. ನೋಡಿದ ಆಕಾಶ್ಗೆ ತುಂಬಾನೇ ಖುಷಿ ಆಗುತ್ತೆ. ಆಮೇಲೆ ನೀನು ಯಾರು ಅಂತ ಕೇಳಿದಾಗ ನಾನು ಭೂಮಿಕಾ ಇದ್ದಾರಲ್ಲ ಅವ್ರ ಗಂಡ ಅನ್ನು ಸರಿಯಾಗಿ ಹೊಡೆದು ಆಕಾಶ್ನ ಕರ್ಕೊಂಡು ಹೋಗ್ತಾರೆ. ಆಗ ಗೌತಮ್ ಅವರು ಭೂಮಿಕಾ ಹತ್ರ ಕರ್ಕೊಬಂದು ಬಿಡ್ತಾರೆ. ನೋಡಿದ ಭೂಮಿಕಾ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಭೂಮಿಕಾ ಅವರು ಆಕಾಶ್ನ ತಪ್ಕೊಂಡು ಗಟ್ಟಿಯಾಗಿ ಹೇಳ್ತಾರೆ. ಆಗ ಗೌತಮ್ ಅವರು ಇನ್ಮೇಲಾದ್ರೂ ಹುಷಾರಾಗಿರಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ ಭೂಮಿಕಾ ಅವರು ಅಯ್ಯೋ ಗೌತಮ್ ಅವರೇ, ನಂಗೆ ತುಂಬಾ ಬೇಜಾರಾಗ್ತಿದೆ, ಯಾವ ರೀತಿ ಎಲ್ಲ ಮಾತಾಡಬಾರ್ದಿತ್ತು, ತುಂಬಾನೇ ಮನ್ಸಲ್ಲೇ ಬೇಜಾರು ಮಾಡ್ಕೊಂಡಿರ್ತಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಯಾವ serialupdates ಬೇಕು ಎಂದು ಕಮೆಂಟ್ ಮಾಡಿ. ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.